ನಮಸ್ಕಾರ ಸ್ನೇಹಿತರೆ, ಒಂದು ವಿಶೇಷವಾದ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಏನಪ್ಪ ಈ ವಿಡಿಯೋದಲ್ಲಿ ವಿಶೇಷ ಅಂತ ಕೇಳ್ತೀರಾ? ಹೌದು ಸ್ನೇಹಿತರೆ, ಬಡವರಿಗೋಸ್ಕರ ಕಾಂಗ್ರೆಸ್ ಸರ್ಕಾರ ಒಂದು ಯೋಜನೆಯನ್ನು ರೂಪಿಸಿತ್ತು. ಅದು ಏನಪ್ಪ ಯೋಜನೆ ಅಂದರೆ, ಬೆಳಗ್ಗೆ ಉಪಹಾರ ಮತ್ತು ಮಧ್ಯಾಹ್ನ ಮತ್ತು ಸಂಜೆ ಹಸಿದವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಊಟ ಸಿಗಬೇಕು, ಅವರಿಗೆ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಒಂದು ಯೋಜನೆ ಶುರು ಮಾಡಿತ್ತು. ಈಗ ಆ ಯೋಜನೆಯ ಹೊಸ ಹುರುಪನ್ನು ತುಂಬಬೇಕು ಅಂತ ಕಾಂಗ್ರೆಸ್ ಸರ್ಕಾರ ಯೋಚನೆ ಮಾಡಿ, ಅಂದರೆ ಆಲೋಚನೆ ಮಾಡಿ, ಈಗ ಹೊಸ ಮೆನುನ ಶುರು ಮಾಡಬೇಕು, ಅಂದರೆ ಹೊಸ ರೀತಿಯಲ್ಲಿ ಆಹಾರದ ಮೆನುನ ಚೇಂಜ್ ಮಾಡಬೇಕು ಅಂತ ಯೋಚನೆ ಮಾಡಿ ಮೊನ್ನೆ ರೀಸೆಂಟಾಗಿ BBMPಯಿಂದ ಟೆಂಡರ್ ಸಹ ಕರೆದಿತ್ತು. ಈಗ ಅದರಂತೆ ಜನವರಿ 16ಕ್ಕೆ ಹೊಸ ಮೆನುನ ನೀವು ಇಂದಿರಾ ಕ್ಯಾಂಟೀನಲ್ಲಿ ನೋಡ್ಬೋದು. ಅದು ಯಾವ ಥರ ನಿಮಗೆ ಹೊಸ ಮೆನುನ ಸಿದ್ಧಪಡಿಸಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಈಗ ಯಾವ ಥರ ಮೆನುನ ಸಿದ್ಧಪಡಿಸಿದ್ದಾರೆ, ಬೆಳಗ್ಗೆ ಏನು ಸಿಗ್ತಾ ಇದೆ ಮತ್ತು ಸಂಜೆ ಏನು ಸಿಗ್ತಾ ಇದೆ ಮತ್ತು ಹಾಗೆ ಮಧ್ಯಾಹ್ನ ಏನು ಸಿಗ್ತಾ ಇದೆ ಅಂತ ನೀವು ಈ ವಿಡಿಯೋದಲ್ಲಿ ಮಾಹಿತಿನ ತಿಳ್ಕೊಬೋದು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಈಗ ಬನ್ನಿ ಮಾಹಿತಿ ತಿಳಿಸ್ಕೊಡ್ತೀನಿ. ಇಂದಿರಾ ಕ್ಯಾಂಟೀನ್ನ ಹೊಸ ಮೆನು ಅಂದರೆ ಬೆಳಗಿನ ಮೆನು ಯಾವ ರೀತಿ ಇದೆ ಅಂದರೆ, ನೀವಿಲ್ಲಿ ನೋಡ್ಬೋದು. ಬೆಳಗ್ಗೆ 7ರಿಂದ 10ರವರೆಗೆ ಪ್ಲೇಟ್ಗೆ 5 ರೂಪಾಯಿ ಅಂತೆ. ಇಡ್ಲಿ ಸಾಂಬಾರು, ವೆಜ್ ಪಲಾವ್ ರಹಿತ, ಖಾರಾಬಾತ್ ಚಟ್ನಿ, ಚೌಚೌಬಾತ್ ಚಟ್ನಿ, ಮಂಗಳೂರು ಬನ್ಸ್, ಇಡ್ಲಿ ಚಟ್ನಿ, ಬಿಸಿಬೇಳೆಬಾತ್, ಬೂಂದಿ, ಪೊಂಗಲ್ ಚಟ್ನಿ, ಬ್ರೆಡ್ಡು ಜಾಮ್ ಮತ್ತು ಬನ್ಸ್. ಇದು ಬೆಳಗಿನ ಉಪಹಾರಕ್ಕೆ ಸಿಗ್ತಾ ಇರೋ ಮೆನು. ಹಾಗೆ ಮಾವಿನಕಾಯಿ ಸೀಸನ್ನಲ್ಲಿ ಮಾವಿನಕಾಯಿ ಚಿತ್ರಾನ್ನ ಸ್ಪೆಷಲ್ಲಾಗಿ ಸಿಗ್ತಾ ಇದೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಮತ್ತು ರಾತ್ರಿ ಊಟಕ್ಕೆ ಮೆನು ಸಹ ಬದಲಾವಣೆ ಮಾಡಲಾಗಿದೆ. ಅದು ಪ್ಲೇಟ್ಗೆ 10 ರೂಪಾಯಿ ಅಂತೆ. ನೀವು ಅಮೌಂಟ್ನ ಕೊಟ್ಟು ನೀವು ಊಟ ಮಾಡ್ಬೋದು. ಇಲ್ಲಿ ಏನಪ್ಪ ಮೆನು ನೋಡ್ಬೋದು ನೀವು, ಅನ್ನ, ತರಕಾರಿ ಸಾಂಬಾರು ಮತ್ತು ಖೀರು ಇರುತ್ತೆ. ಅನ್ನ, ತರಕಾರಿ ಸಾಂಬಾರು ಮತ್ತು ರೈತ ಇರುತ್ತೆ. ಅನ್ನ, ತರಕಾರಿ ಸಾಂಬಾರು ಮತ್ತು ಮೊಸರನ್ನ ಇರುತ್ತೆ. ರಾಗಿ ಮುದ್ದೆ, ಸೊಪ್ಪಿನ ಸಾರು ಮತ್ತು ಖೀರು ಇರುತ್ತೆ. ಹಾಗೆ ಚಪಾತಿ, ಸಾಗು, ಖೀರು ಇರುತ್ತೆ. ಇದು ಮಧ್ಯಾಹ್ನ ಊಟದ ಮೆನು. ಆದರೆ ಸಂಜೆ ಊಟಕ್ಕೆ ಅನ್ನ, ತರಕಾರಿ ಸಾಂಬಾರು ಮತ್ತು ಅನ್ನ, ತರಕಾರಿ ಸಾಂಬಾರು ರಹಿತ, ರಾಗಿ ಮುದ್ದೆ, ಸೊಪ್ಪಿನ ಸಾರು, ಚಪಾತಿ, ವೆಜ್ ಗ್ರೇವಿ. ಇದು ರಾತ್ರಿ ಊಟದಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ನೀವು 10 ರೂಪಾಯಿನ ಪೇ ಮಾಡಿ ಊಟವನ್ನು ನೀವು ಸೇವಿಸ್ಬೋದು. ಇದು ಇಂದಿರಾ ಕ್ಯಾಂಟೀನ್ನ ಹೊಸ ಮೆನು ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ಸ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೀವು ಆಲ್ರೆಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಫ್ರೆಂಡ್ಸ್. Thank you.